ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋರ್ನಮಾಮ್ಯಹಂ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಈ ವೃಶ್ಚಿಕ ರಾಶಿಯವರಿಗೆ ಗುರುಬಲ ಬಹಳ ಚೆನ್ನಾಗಿ ಬರ್ತಾಯಿದೆ. ಆ ಗುರುಬಲ ಇರೋದ್ರಿಂದ ಉತ್ತಮ ಸಂಪಾದನೆಯನ್ನು ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಗುರು ಆಗಸ್ಟ್ ಅಕ್ಟೋಬರ್ ಹದಿನೆಂಟನೇ ತಾರೀಕು ಬರ್ತಾ ಇದ್ದಾನೆ, ಅದು ಒಳ್ಳೆ ಫಲವನ್ನು ಕೊಡ್ತಾನೆ. ಏನು ಫಲ ಸಿಗತ್ತೆ ನಿಮ್ಮ ಅದರಿಂದ ಅಂದರೆ, ಪಿತೃರಾಶಿ ಹಿರಿಯರ ಆಸ್ತಿಗಳು ಪಡೆಯುವಂತಹ ಯೋಗ ಭಾಳ ಚೆನ್ನಾಗಿದೆ, ಅದರಲ್ಲಿ ಸಫಲರಾಗ್ತೀರಿ. ಮತ್ತು ಕೋರ್ಟ್ ಕಟ್ಲೆಗಳಿಂದ ನಿಮಗೆ ಜಯವಳಾಗ್ತದೆ, ಯಾವ ಉದ್ಯೋಗ ಇಂಪ್ರೂವ್ಮೆಂಟ್ ಆಗ್ತದೆ. ಧಾರ್ಮಿಕ ಕೆಲಸಗಳನ್ನು ಮಾಡುವಂಥ ಯೋಗ ಚೆನ್ನಾಗಿದೆ. ತೀರ್ಥಯಾತ್ರೆ ಮಾಡುವಂಥ ಯೋಗ, ದೇವರ ದರ್ಶನಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಇದೇ ಭಾಳ ಯೋಗ ಅನ್ನೋದು. ಹಿರಿಯರ ಹಾಗೂ ಅಧಿಕಾರಿಗಳ ಸ್ನೇಹ ಹಾಗೂ ಸ್ನ ಅವರ ಸಹಾಯದಿಂದ ಉತ್ತಮ ಅಧಿಕಾರವುಳ್ಳುವಂಥ ಯೋಗ ಚೆನ್ನಾಗಿದೆ. ಈಗ ಅಧಿಕಾರಿಗಳು ಸಿಗ್ತಾರೆ, ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರೆ ಮತ್ತು ಹಿರಿಯರ ಸಹಾಯ ಸಿಗ್ತದೆ. ಅದನ್ನು ಸರಿಯಾಗಿ ಬಳಸ್ಕೋಬೇಕಾದ್ದು ನಿಮ್ಮ ಕರ್ತವ್ಯ. ನಿಮ್ಮ ಮಕ್ಕಳ ಭವಿಷ್ಯ ಭಾಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುವಂಥ ಯೋಗ ಚೆನ್ನಾಗಿದೆ. ಒಳ್ಳೆ ಡೆವಲಪ್ಮೆಂಟ್ ಆಗ್ತಾರೆ ಮಕ್ಕಳುಗಳು ಹಾಗೂ ಒಳ್ಳೆ ಪ್ರತಿಭಾವಂತರಾಗುವಂಥರು, ವಿದ್ಯಾವಂತರಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಕುಟುಂಬದಲ್ಲಿ ನಿಮಗೆ ಜವಾಬ್ದಾರಿಗಳು ಬಹಳ ಹೆಚ್ಚಾಗ್ತದೆ, ಸರಿಯಾಗಿ ನಿಭಾಯಿಸಬೇಕಷ್ಟೇ. ಮತ್ತು ಬಂಧು ಬಳಗದ ಜೊತೆ ಬಹಳ ಎಚ್ಚರದಿಂದ ಮಾತನಾಡಬೇಕಾಗ್ತದೆ. ಹಾಗೂ ವಿಶೇಷವಾಗಿ ಜ್ಯೇಷ್ಠ ಸೋದರನಿಂದ, ದೊಡ್ಡ ಅಣ್ಣನಿಂದ ಸ್ವಲ್ಪ ನಷ್ಟಕ್ಕೆ ಅನುಕೂಲ ಆಗುವ ಚಾನ್ಸ್ ಇರ್ತದೆ. ಸ್ವಲ್ಪ ನೋಡಿ ಮಾತ್ರ ಸಹಾಯ ಮಾಡಿ, ಅವ್ರಿಗೆ ನಷ್ಟಕ್ಕೆ ಸಿಕ್ಕಾಕೊಂಡ್ಬಿಡ್ತೀರಿ ಜಾಸ್ತಿ ಸಹಾಯ ಮಾಡೋಕ್ಕೋಗಿ. ಮತ್ತು ವಿಶೇಷವಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ಹೊಸ ಒಪ್ಪಂದಗಳಾಗುವ ಚಾನ್ಸ್ ಇರ್ತದೆ. ಗುರು ಬಂದಿದ್ದಾನೆ ಇವಾಗ, ಹೊಸ ಹೊಸ ಒಪ್ಪಂದಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಹೊಸ ವ್ಯಾಪಾರವನ್ನು ಅಥವಾ ಸ್ವಂತ ಉದ್ಯೋಗವನ್ನು ಮಾಡುವಂಥ ಯೋಗ ಚೆನ್ನಾಗಿದೆ. ತಪ್ಪದೆ ಪ್ರಾರಂಭ ಮಾಡಿಕೊಳ್ಳಿ, ಅದು ಒಳ್ಳೆ ಫಲವನ್ನು, ಒಳ್ಳೆ ಲಾಭವನ್ನು ನೀವು ನಿರೀಕ್ಷೆ ಮಾಡ್ಬೋದು. ರಾಜಕೀಯ ಜೀವನದಲ್ಲಿ ಉತ್ತಮ ಗೌರವಗಳು, ಕೀರ್ತಿಗಳು ಉಂಟಾಗುವಂಥ ಯೋಗ ಪ್ರಾಪ್ತವಾಗ್ತದೆ. ಮತ್ತು ವಿಶೇಷವಾಗಿ ಏನಪ್ಪ ಅಂದರೆ, ವೃಶ್ಚಿಕ ರಾಶಿಯವರಿಗೆ ಕೋಪತಾಪಗಳಿಂದ, ನಿಮ್ಮ ಕೋಪ ತಾಪಗಳ ಎಲ್ಲರ ಶತ್ರುಗಳು ಮಾಡ್ಕೊಂಡ್ಬಿಡ್ತೀರ ಲೈಫ್ಗಳಲ್ಲಿ. ಆದಷ್ಟು ಕೋಪತನವನ್ನು, ಹಠತನವನ್ನು ಕಮ್ಮಿ ಮಾಡ್ಕೋಬೇಕಾಗ್ತದೆ. ಮತ್ತು ವಿಶೇಷವಾಗಿ ಈ ತಿಂಗಳಲ್ಲಿ ಭೂಮಿ, ಮನೆಗೆ ಆಸ್ತಿ ಮಾಡುವಂಥದಕ್ಕೆ ಪ್ರಾರಂಭ ಮಾಡಬೇಕು. ಅಡ್ವಾನ್ಸ್ ಕೊಡಿ ಸೈಟ್ ತೊಗೊಳ್ಳೋಕ್ಕೆ, ಮನೆ ತೊಗೊಳ್ಳೋಕ್ಕೆ. ಗುರು ಚೆನ್ನಾಗಿದ್ದಾನೆ.
ಏನಪ್ಪ ಮುಂದಿಷ್ಟ ಇಲ್ಲಿ ಕಾಸ್ಟ್ಲಿ ಆಯ್ತಪ್ಪ, ದೊಡ್ಡ ಜಾಸ್ತಿ ಜಾಸ್ತಿ ಆಯಿತು ಯೋಚನೆ ಮಾಡೋಕ್ಕೆ ಹೋಗ್ಬೇಡ್ರಿ. ಈಗ ಪ್ರಯತ್ನ ಮಾಡಿ, ಗುರು ಚೆನ್ನಾಗಿದ್ದಾನೆ, ಅಡ್ವಾನ್ಸ್ ನೀವು ಪ್ರಯತ್ನ ಪಟ್ಟು ಅಡ್ವಾನ್ಸ್ ಕೊಟ್ಟರೆ ಪೂರ್ಣ ಸಾಲ ತೀರೋಗುತ್ತೆ. ನೀವು ಕೊಡದೆ ಕೂತಿದ್ರೆ ಪ್ರಯೋಜನ ಆಗಲ್ಲ, ಮನಸ್ಸು ಕೊಟ್ಟು ಮಾಡಬೇಕು, ನಾಲ್ಕಾಗೋದಿಲ್ಲ ಅಂತ. ಯಾಕೆಂದ್ರೆ ಗುರು ಚೆನ್ನಾಗಿ, ನಮ್ಮ ಗ್ರಹಗಳು ಚೆನ್ನಾಗಿದ್ದಾಗ, ದೇವರ ಅನುಗ್ರಹ ಇದ್ದಾಗ ನಮ್ಮ ಪ್ರಯತ್ನ ಮಾಡಬೇಕು. ಪ್ರಯತ್ನವಿಲ್ಲದೆ ಫಲವಿಲ್ಲ. ಪ್ರಯತ್ನವನ್ನು ಮಾಡಿ ಒಳ್ಳೆ ಮನೆ ಆಸ್ತಿ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರವಿರಿ, ಎಲ್ಲ ಮನಸ್ಸು ಕೆಡಿಸ್ಕೋಬೇಡಿ, ಮನೋವ್ಯಥೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ದುಷ್ಟರ ಪ್ರಭಾವದಿಂದ, ದುಷ್ಟ ವೃತ್ತಿಗಳಿಂದ ಸ್ವಲ್ಪ ಆದಷ್ಟು ದೂರ ಇರಬೇಕಾಗ್ತದೆ. ದುಷ್ಟ ಸಹವಾಸಗಳು, ದುಷ್ಟ ವ್ಯಕ್ತಿಗಳಿಂದ ಆದಷ್ಟು ದೂರ ಇರಬೇಕು. ಇಲ್ಲ ಅಂದರೆ ಆರೋಗ್ಯ ಪೂರ್ಣ ಕೆಟ್ಟೋಗ್ತದೆ, ಏನು ಮಾಡೋಕ್ಕೂ ಆಗೋದಿಲ್ಲ ನಿಮಗೆ. ಮತ್ತು ಸಾಲಗಾರರಾಗ್ತೀರಿ, ಅವಮಾನ ಪ್ರಸಂಗಗಳನ್ನು ಅನುಭವಿಸ್ಬೇಕಾದ್ರೆ. ಇವೆಲ್ಲ ದುಷ್ಟರಿಂದ ಆಗೋದು, ನಿಮ್ಮಿಂದ ಏನಾಗಲ್ಲ. ಯಾವುದೋ ದುಷ್ಟ ಸಹವಾಸ, ದುಷ್ಟ ಬುದ್ಧಿಗಳು ಇವೆಲ್ಲ ಮಾಡ್ಕೊತೀರಿ. ಆದಷ್ಟು ಅಂಥ ವ್ಯಕ್ತಿಗಳ ದೂರ ಇದ್ದರೆ ಮಾತ್ರ ನಿಮಗೆ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಬಂಧುಗಳಿಂದ ಮೋಸವಾಗ್ತದೆ ಕೆಲವು ವಿಚಾರದಲ್ಲಿ, ಸ್ವಲ್ಪ ಯೋಚನೆ ಮಾಡಿ ಅವ್ರಿಗೆ ಏನು ಬೇಕು ಸಹಾಯವನ್ನು ಮಾಡಿ. ಇಲ್ಲ ಅಂದರೆ ಮಾನಸಿಕ ಒತ್ತಡಕ್ಕೆ ಸಿಕ್ಕಾಕೊಂತೀರಿ, ಸಹಾಯ ಮಾಡಿಬಿಡ್ತೀರಿ, ಅವ್ರು ಕೊಡಲ್ಲ ಬಿಡಲ್ಲ, ನಿಮ್ಮ ಮನಸ್ಸು ಯೋಚನೆ ಆಗತ್ತೆ. ನೀವು ಹೆಂಗೆ ತಂದು ಕೊಟ್ಟಿಂದ ಅವ್ರು ನೋಡಲ್ಲ, ಕೊಟ್ಟಿದ್ದಾನೆ ಮೋಸ ಮಾಡ್ತಾರೆ. ಆದಷ್ಟು ಮಾನಸಿಕ ತೊಂದರೆಗಳು ತಗೋ, ಯಾಕಂದರೆ ಹೊರಗಿನ ರೋಗದಿಂದ ಮಾನಸಿಕ ರೋಗ ಬಹಳ ಕಷ್ಟ ಮನುಷ್ಯನಿಗೆ. ಆ ಮಾನಸಿಕ ರೋಗವನ್ನು ಅನುಭವಿಸ್ಬೇಡಿ, ಆದಷ್ಟು ಡೈರೆಕ್ಟಾಗಿ ಮಾತಾಡಿ ಹೇಳಿಬಿಡ್ರಿ, ಆಗತ್ತೆ ಆಗಲ್ಲ, ಹಿಂಗೆ ಹೀಗೆ ಅಂತ. ಮನಸ್ಸೊಳಗೆ ಇಟ್ಕೊಂಡು ಕೊರ್ಕೊಂಡ್ರೆ ಬಹಳ ತೊಂದರೆಗಳನ್ನ ಅನುಭವಿಸ್ಬೇಕಾಗ್ತದೆ. ಮತ್ತು ಯಾವುದೋ ಒಂದು ಮೃತರ ವಾರ್ತೆ ಬಂದು ಕೇಳಿ ಸಿಗೋ ಚಾನ್ಸ್ ಇರ್ತದೆ, ಯಾರು ಹಿಂಗೆ ಹೋದ್ರಪ್ಪ ಅನ್ಸಿದ್ ಬರ್ತದೆ, ಅದು ಬಿಡಿ, ಏನು ತೊಂದರೆ ಇಲ್ಲ ಅದು. ಮತ್ತು ಈ ರಾಶಿಯ ವಿಶೇಷವಾಗಿ ನ್ಯಾಯಾಲಯಗಳ ಕೆಲಸ ಮಾಡುವಂತಹ ನ್ಯಾಯಾಧೀಶರಿಗೆ ವಕೀಲರುಗಳು ಉತ್ತಮ ಕೆಲಸವನ್ನು ಮಾಡ್ತಾರೆ, ಭಾಳ ದೊಡ್ಡ ದೊಡ್ಡ ಕೆಲಸ ಮಾಡ್ತಾರೆ. ಜಡ್ಜಿಗಳು, ಲಾಯರ್ಸು ಭಾಳ ಒಳ್ಳೊಳ್ಳೆ ಕೆಲಸವನ್ನು ಮಾಡ್ತಾರೆ. ಅದರಿಂದ ಏನಾಗುತ್ತೆ ಅಂದರೆ ಸಮಾಜದಲ್ಲಿ ಉತ್ತಮ ಗೌರವವನ್ನು ಸಂಪಾದನೆ ಮಾಡ್ತಾರೆ. ಹಾಗೆ ಧನಲಾಭಗಳು ಅವ್ರಿಗೆ ಚೆನ್ನಾಗಿದೆ, ಕೀರ್ತಿಗಳು ಚೆನ್ನಾಗಿ ಬರ್ತದೆ. ಲಾಯರ್ಸ್ ಮತ್ತು ಜಡ್ಜಿಗಳು ಭಾಳ ಒಳ್ಳೆ ಫಲವನ್ನು ಸಿಗುವಂಥ ಭಾಳ ಚೆನ್ನಾಗಿ ಸಿಗ್ತಾ ಇದೆ. ಯಾಕೆ ಗುರು ಅಷ್ಟು ಒಂದು ಒಳ್ಳೆ ಪವರಲ್ಲಿ ಕೂತ್ಕೊಂಡಿದ್ದಾನೆ ಅವ್ರಿಗೆಲ್ಲರಿಗೂ. ಭಾಗ್ಯಸ್ಥಾನ ಕೂತಿರೋದ್ರಿಂದ ಉತ್ತಮವಾದದ್ದು, ದೊಡ್ಡ ದೊಡ್ಡ ವ್ಯಕ್ತಿಗಳು ಭಾಳ ಉನ್ನತವಾದ ಗೌರವ ಸಂಪಾದನೆ ಮಾಡುವು. ಎಷ್ಟು ದಿನ ಕಷ್ಟ ಬಿದ್ದಿರ್ತಾರೆ, ಅವ್ರಿಗೆ ಹೆಸರು ಕೀರ್ತಿಗಳೇ ಬಂದಿರಲ್ಲ, ಇವಾಗೆಲ್ಲ ಹುಡುಕೊಂಬರುವಂಥ ಯೋಗ ಚೆನ್ನಾಗಿದೆ, ಅದನ್ನು ಸಫಲತೆ ಮಾಡ್ಕೊಳ್ಳಿ ಅಂತೀನಿ. ಮತ್ತು ಯಾರಿಗೆ ವಿವಾಹಾದಿಗಳು ತೊಂದರೆಗಳಾಗಿದೆ ಅವರಿಗೆಲ್ಲ ಪರಿಹಾರವಾಗಿ ವಿವಾಹ ಯೋಗ ಪ್ರಾರಂಭವಾಗಿದೆ. ಒಳ್ಳೊಳ್ಳೆ ವಧುವರು ಸಿಗ್ತಾರೆ, ವಿವಾಹಕ್ಕೆ ಆಯ್ಕೆಯನ್ನು ಮಾಡಿಕೊಳ್ಳಿ. ವಿವಾಹ ನಂತರ ಭಾಗ್ಯೋದಯಗಳಾಗುವಂಥ ಚಾನ್ಸ್ ಚೆನ್ನಾಗಿದೆ. ಯಾಕಂದರೆ ಭಾಗ್ಯಸ್ಥಾನಕ್ಕೆ ಗುರು ಕೂತ್ಬಿಟ್ಟಿದ್ದಾನೆ, ಹಾಗಾಗಿ ಒಳ್ಳೆ ಭಾಗ್ಯೋದಯ ಆಗೇ ಆಗ್ತದೆ. ವಧುವಾಗಲಿ ವರ ಆಗಲಿ ಯಾರು ಸಿಕ್ಕಿದ್ರು ಒಳ್ಳೆ ಸಿಗ್ತವೆ, ಮಾಡ್ಕೊಳ್ಳಿ, ಭಾಳ ಅನುಕೂಲವಾಗ್ತದೆ. ಸರ್ಕಾರದಿಂದ ಮಾನ್ಯತೆ ಇದೆ, ಗೌರವ ಸಿಗ್ತದೆ. ಭೂಮಿ, ಮನೆ, ವಾಹನ ರಿಪೇರಿಗಾಗಿ ಸ್ವಲ್ಪ ಖರ್ಚುಗಳಾಗ್ತದೆ, ಹಣ ಖರ್ಚಾಗ್ತದೆ. ಮನೆ ರಿಪೇರಿ ಮಾಡ್ಕೊತೀರಿ, ವಾಹನ ರಿಪೇರಿ ಮಾಡೋ ಚಾನ್ಸಸ್ ಇರ್ತದೆ, ಮಾಡಿಸಿ. ಸ್ತ್ರೀ ಮೂಲಕ ವಿಶೇಷವಾಗಿ ನಂಬಿಕೆ ದ್ರೋಹಗಳಾಗಿ ನಷ್ಟಗಳಾಗ್ತದೆ. ಆದಷ್ಟು ಸ್ತ್ರೀಯರ ಹತ್ರ ಮಾತಾಡಬೇಕಾದ್ರೆ ಸ್ತ್ರೀ ವ್ಯವಹಾರಗಳಲ್ಲಿ ಹುಷಾರಾಗಿರಬೇಕು, ನಷ್ಟಗಳಾಗುವ ಚಾನ್ಸ್ ಜಾಸ್ತಿ ಇರ್ತದೆ. ಮತ್ತು ಕಬ್ಬಿಣದ ವ್ಯಾಪಾರಿಗಳಿಗೆ, ತೋಟದಲ್ಲಿ ಕೆಲಸ ಮಾಡುವಂಥವ್ರಿಗೆ, ದಲ್ಲಾಳಿಗಳಿಗೆ ಅಂದರೆ ಬ್ರೋಕರ್ಗಳಿಗೆ ಮತ್ತು ಬಟ್ಟೆ ವ್ಯಾಪಾರ ಮಾಡುವಂಥವ್ರಿಗೆ ಒಳ್ಳೆ ಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ. ಈ ವ್ಯಾಪಾರ ಯಾರು ಮಾಡ್ತಾಯಿದ್ದೀರಿ ಇವರಿಗೆ ಒಳ್ಳೆ ಧನ ಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ನಿರೀಕ್ಷೆ ಮಾಡ್ಬೋದು, ಒಳ್ಳೆ ಫಲ ಸಿಗ್ತದೆ. ಮತ್ತು ತಾಯಿಯ ಆರೋಗ್ಯದ ಸ್ವಲ್ಪ ಏರುಪೇರುಗಳಾಗ್ತದೆ, ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ, ಯಾವ ವಿದ್ಯಾರ್ಥಿಗಳು ಆಟೋಮೊಬೈಲ್ ಓದ್ತಾ ಇದ್ದೀರಿ, ಇಂಜಿನಿಯರಿಂಗ್ ಓದ್ತಾ ಇದ್ದೀರಿ, ಭೂಗರ್ಭಶಾಸ್ತ್ರವನ್ನು ಓದ್ತಾ ಇದ್ದೀರಿ, ಅಥವಾ ಅಕೌಂಟ್ಸ್ ಮಾಡ್ತಾ ಇದ್ದೀರಿ, ವಕೀಲ ವೃತ್ತಿ ಮಾಡುವಂಥವ್ರಿಗೆ, ಇವುಗಳಲ್ಲಿ ಒಳ್ಳೆ ವ್ಯಾಸಂಗ ಮಾಡುವಂಥವ್ರಿಗೆ ಉತ್ತಮ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಒಳ್ಳೆಯ ನಂಬರ್ ಸಹ ಸಿಗ್ತದೆ ನಿಮಗೆ. ಒಳ್ಳೆ ಗುರಿಯನ್ನು ದಾಟ್ತೀರಿ, ಒಳ್ಳೆ ಗುರಿ ಮುಟ್ಟೆ ಮುಟ್ಟುವ ಚಾನ್ಸ್ ಚೆನ್ನಾಗಿದೆ. ಈ ರಾಶಿಯವರು ಏನಪ್ಪ ಅಂದರೆ ವಿಶೇಷವಾಗಿ ತಾಳ್ಮೆಯಿಂದ ಎಲ್ಲ ಶತ್ರುಗಳನ್ನು ಗೆಲ್ಲಬೇಕಾಗ್ತದೆ. ನೀವು ನಿಮ್ಮ ತಾಳ್ಮೆಯೇ ನಿಮಗೆ ಗುರು. ಆ ತಾಳ್ಮೆಯಿಂದ ಇದ್ದರೆ ಎಲ್ಲ ಶತ್ರುಗಳನ್ನು ಗೆದ್ಕೊಂಬಂದ್ಬಿಡ್ತೀರಿ. ಇದರಿಂದ ನಿಮಗೆ ನೋಡಪ್ಪ ಹೇಗೆ ಮಾತಾಡ್ದ, ಹೇಗಿದ್ದ, ಈಗ ಡೆವಲಪ್ ಆದ, ಒಳ್ಳೆ ಗೌರವ ಕೀರ್ತಿಗಳು ಪ್ರಾಪ್ತವಾಗ್ತದೆ ಈ ವೃಶ್ಚಿಕ ರಾಶಿಯವರಿಗೆ. ಹಾಗಾಗಿ ಆದಷ್ಟು ತಾಳ್ಮೆ, ಆದಷ್ಟು ಪ್ರೀತಿ ವಿಶ್ವಾಸದಿಂದ, ಆದಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ವಿಚಾರ ಮಾತ್ರ ಮುಂದುವರಿಯಿರಿ. ಬೇರೆ ವಿಚಾರದಲ್ಲಿ ಮುಂದುವರಿಯೋಕ್ಕೆ ಹೋಗಬಾರ್ದು. ನಿಮ್ಮ ಆರೋಗ್ಯ ಅಭಿವೃದ್ಧಿಗೆ ತೊಂದರೆ ಆಗಿರ್ತಕ್ಕಂಥದ್ದು ನಿಮ್ಮ ರಾಶ್ಯಾಧಿಪದ ಕುಜ. ಆ ಕುಜ ನಿಮಗೆ ವ್ಯಯಸ್ಥಾನ ಕೂತಿರೋದ್ರಿಂದ ಮತ್ತು ರವಿ ವ್ಯಯಸ್ಥಾನ ಕೂತಿರೋದ್ರಿಂದ ಸ್ವಲ್ಪ ಆರೋಗ್ಯ ಏರುಪೇರಾಗ್ತದೆ. ಆ ಆರೋಗ್ಯದ ಪರಿಹಾರಕ್ಕಾಗಿ, ಆರೋಗ್ಯ ಒಂದು ಇಂಪ್ರೂವ್ಮೆಂಟ್ಗೋಸ್ಕರ ನೀವು ವಿಷಯವಾಗಿ ಸ್ವಲ್ಪ ತೊಗರಿಬೇಳೆ ದಾನ ಕೊಡುವಂತಹದ್ದು, ಸುಬ್ರಹ್ಮಣ್ಯ ಪೂಜೆ ಮಾಡುವಂತಹದ್ದು, ಸೂರ್ಯನಾರಾಯಣ ಪೂಜೆ ಮಾಡುವಂಥದ್ದು ಯಾರು ಮಾಡ್ತೀರಿ ಅಂಥವ್ರಿಗೆ ಒಳ್ಳೆ ಫಲವನ್ನು ನಿರೀಕ್ಷೆ ಮಾಡ್ಬೋದು. ರವಿಗೆ ಸಂಬಂಧಪಟ್ಟಂಥ ಗೋಧಿ ದಾನ ಕೊಡುವಂಥದ್ದು, ಗೋಧಿ ಅಥವಾ ರವೆ ದಾನ ಕೊಡುವಂಥದ್ದು, ತೊಗರಿಬೇಳೆ ದಾನ ಕೊಡುವಂಥದ್ದು, ಪ್ರತಿ ಮಂಗಳವಾರ ಯಾರು ದಾನ ಕೊಡ್ತೀರಿ ಅವರಿಗೆ ವಿಶೇಷವಾಗಿ ಆರೋಗ್ಯ ಚೆನ್ನಾಗಾಗ್ತದೆ. ದುಷ್ಟಶಕ್ತಿಗಳೆಲ್ಲ ಹೊರಗೋಗ್ತಾರೆ. ಮೋಸ ಮಾಡುವಂಥ ವ್ಯಕ್ತಿಗಳು ನಿಮ್ಮ ಹತ್ರನೇ ಬರೋದಿಲ್ಲ, ಯಾರೆಲ್ಲ ಮೋಸ ಹೋಗೋದಿಲ್ಲ. ಇವೆಲ್ಲ ಒಳ್ಳೆ ಫಲವನ್ನು ಕೊಡ್ತಾನೆ. ಮತ್ತು ನೀವು ಕಷ್ಟ ಬಿದ್ದು ಒಳ್ಳೆ ಫಲ ಕೊಡ್ತಾನೆ. ಹಾಗಾಗಿ ಈ ಈ ನಾಲ್ಕು ವಾರಗಳು ಬರ್ತದೆ ಮಂಗಳವಾರಗಳು, ತಪ್ಪದ ದಾನವನ್ನು ಕೊಡಿ, ಎಲ್ಲ ಶುಭ ಕಾರ್ಯಗಳಾಗ್ತದೆ. ಮತ್ತು ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಶುಭ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಅಷ್ಟು ಕೆಟ್ಟ ಫಲವನ್ನು ನಿರೀಕ್ಷೆ ಮಾಡಬೇಕಾಗಿಲ್ಲ. ದಾನ ಕೊಡೋದ್ರಿಂದ ಎಲ್ಲ ಕಟ್ಟಲು ಪರಿಹಾರವಾಗ್ತದೆ. ನಮಸ್ಕಾರಗಳು.